ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರಿವತ್ತ ಉತ್ತರ ಕರ್ನಾಟಕ ಸೈಡ್ನಾಗ ಕಿರಿಕ್ಸಾಲಿ ಪಲ್ಯ ಮಾಡೋದನ್ನು ನೋಡೋಣ್ರಿ. ಈಗ ನೋಡ್ರಿ, ನಾನು 3 ಕಟ್ಟಾಗೋಷ್ಟು ನಾನು ಕಿರಿಕ್ಸಾಲಿನ ತೊಗೊಂಡೇನಿ. ನೀಟಾಗ ಅವನ್ನ ಬಿಡಿಸ್ಕೊಂಡೇನಿ. ಈಗ ಬಿಡಿಸ್ಕೊಂಡು ಈಗ ನೀಟಾಗನ ಸೊಪ್ಪು ಅಷ್ಟೇ ತೊಗೊಂಡೇನಿ. ಸ್ವಲ್ಪ ಎಳೆ ದಂಟಿದ್ರೆ ಎಳೆಯವು ಅವನ್ನೂ ಕೂಡ ಹಾಕ್ಕೋಬೋದು ನೋಡಿರಿ. ಎಳೆಯವು ಇಷ್ಟ ಇರಬೇಕು, ಭಾಳ ಬಲ್ತದ್ದು ದಂಟು ಹಾಕೋಕೆ ಹೋಗ್ಬಾರ್ದು. ಈಗ ಎಣ್ಣೆ ಅಷ್ಟೇ ಬಿಡಿಸ್ಕೊಂಡು ನೀಟಾಗಿ ಒಂದು 2ರಿಂದ 3 ಸಲ ಇದನ್ನ ತೊಳ್ಕೊಂಡು ನೀರು ಬಸ್ಕೋಕಿಟ್ಟಿದ್ನಿ. ಈಗ ನೀರು ಕೂಡ ಚಲೋ ತಂಗ ಬಸ್ತೈತೆ ನೋಡ್ರಿ. ಈಗ ನೀರು ಬಸದ ಮ್ಯಾಗ ಇದನ್ನ ಮಾಡ್ಕೋಬೇಕಾಗತ್ತೆ ನಾವು. ಚಲೋ ತಂಗ ಡ್ರೈ ಆಗೈತೆ ರೀ ಅದೀಗ. ಕಿರಿಕ್ಸಾಲಿ ಸೊಪ್ಪು ಭಾಳ ಟೇಸ್ಟಿ ಅಂದ್ರೆ ಭಾಳ ಟೇಸ್ಟಿ ಆಕೈತೆ ನೋಡ್ರಿ. ಇದು ರೊಟ್ಟಿಗೆ ಅಂಕರು ಸೂಪರಾಗಿರ್ತೈತಿ. ಈಗ ಎಲ್ಲ ನೀಟಾಗಿ ನೀರು ಬಸದ ಮೇಲೆ ಸ್ವಲ್ಪ ಭಾಳ ಕಟ್ ಮಾಡ್ಕೋಕೋಬಾರ್ದು ರೀ. ಸ್ವಲ್ಪ ಇದೇ ರೀತಿನ ಕಟ್ ಮಾಡ್ಕೋಕು. ಭಾಳ ಕಟ್ ಮಾಡ್ಕೊಂಬಿಟ್ರೆ ಅಷ್ಟು ರುಚಿಯಾಗಿ ಬರೋದಿಲ್ಲ. ಸ್ವಲ್ಪ ಒಂದ್ರದಾಗ 2 ಕಟ್ಟು ಈ ರೀತಿ ಕಟ್ ಮಾಡ್ಕೊಂಬಿಟ್ರೆ ಸಾಕು ನಮ್ಗೆ. ಭಾಳ ಸಣ್ಣ ಕಟ್ ಮಾಡ್ಕೋಕೆ ಹೋಗ್ಬಾರ್ದು, ಸ್ವಲ್ಪ ಕಟ್ ಮಾಡ್ಕೋಬೇಕು ಇದೇ ರೀತಿನ. ಈಗ ನೋಡ್ರಿ, ಈಗ ಇದೇ ರೀತಿನ ಎಲ್ಲವನ್ನ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಬಿಡೋಣ್ರಿ. ಬರ್ರಿ, ಈಗ ಇದಕ್ಕೆ ಒಗ್ಗರಣೆ ಹಾಕೊಂಬಿಡೋಣ. ಈಗ ನೋಡ್ರಿ, ಒಂದು ಪಾತ್ರೆ ತೊಗೊಂಡೇನಿ. ತೊಗೊಂಡು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ, ಭಾಳ ಎಣ್ಣೆ ಹಾಕೋಕೆ ಹೋಗ್ಬಾರ್ದು. ಈಗ ಎಣ್ಣೆ ಕಾದೈತೆ ನೋಡ್ರಿ. ಎಣ್ಣೆ ಕಾದ್ಮೇಲೆ ಅರ್ಧ ಚಮಚ ಆಗೋಷ್ಟು ಸಾಸಿವೆ ಹಾಕ್ಕೊಂಡು, ಅರ್ಧ ಚಮಚ ಆಗೋಷ್ಟು ನಾನು ಜೀರಿಗೆ ಹಾಕ್ಕೊಂಡು, ಸಾಸಿವೆ ಮತ್ತು ಜೀರಿಗೆ ಚಟಾಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ನೋಡ್ರಿ. ಈಗ ನೀಟಾಗಿ ಎಲ್ಲವನ್ನ ಫ್ರೈ ಮಾಡ್ಕೊಂಬಿಡೋಣ್ರಿ. ಆದಷ್ಟು ಸಣ್ಣ ನುರಿಯಾಗ ಇಟ್ಕೋಬೇಕಾಕತಿ, ಇಲ್ಲ ಹೊತ್ತೋಗೋ ಚಾನ್ಸಸ್ ಇರ್ತೈತೆ ರೀ. ಇವಾಗ ನೋಡ್ರಿ, ಒಂದು ಬೆಳ್ಳುಳ್ಳಿ ಹಾಕ್ಕೊಂತೀನಿ. ಜಜ್ಜಿಕೊಂಡು ಇಟ್ಕೊಂಡಿದ್ದೀನಿ ರೀ ಅದನ್ನು ಹಾಕ್ಕೊಂಡು ನೋಡ್ರಿ. ಭಾಳ ಪೇಸ್ಟ್ ಏನು ಹಾಕೋಕೋಬಾರ್ದು, ಸ್ವಲ್ಪ ಜಜ್ಜಿಕೊಂಡು ಇಟ್ಕೋಬೇಕು ರೀ ಬೆಳ್ಳುಳ್ಳಿನ. ಬಾಯಾಗ ಸಿಕ್ಕರೆ ರುಚಿ ಆಕೈತ್ರಿ ಅದು, ಎಣ್ಣೆಯಾಗ ಫ್ರೈ ಹಾಕೋಲ್ಲ, ಹೀಗಾಗಿ ಬಾಯಾಗ ಸಿಕ್ಕರೆ ರುಚಿನ ಆಕೈತಿ. ಸ್ವಲ್ಪ ಸಣ್ಣ ನುರಿಯಾಗ ಮಾಡ್ಕೋಬೇಕಾಗತ್ತಿ, ಇಲ್ಲಾಂದ್ರೆ ಎಲ್ಲ ಹೊತ್ತೋಗೋ ಚಾನ್ಸಸ್ ಇರ್ತೈತಿ. ಇವಾಗ ಉಳ್ಳಾಗಡ್ಡೆ ಹಾಕ್ಕೊಂತೇನೆ ನೋಡ್ರಿ. ಈಗ ಉಳ್ಳಾಗಡ್ಡಿನೂ ಕೂಡ ಸಣ್ಣದಾಗ ಹೆಚ್ಚಿಟ್ಕೊಂಡಿದ್ನಿ, ಅದನ್ನು ಹಾಕ್ಕೊಂತೇನೆ ನೋಡ್ರಿ. ಇವಾಗ ನಾನು ಈಗ ಉಳ್ಳಾಗಡ್ಡೆ ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ ನೋಡ್ರಿ. ಇವಾಗ ಉಪ್ಪು ಹಾಕ್ಕೊಂಬಿಡೋಣ್ರಿ ರುಚಿ ತಕ್ಕಷ್ಟು. ಉಪ್ಪನ್ನು ಆದಷ್ಟು ಕಡಿಮೆನೇ ಹಾಕ್ಕೋಬೇಕಾಗ್ರಿ, ಅಂದ್ರೆ ಆಮೇಲೆ ಸ್ವಲ್ಪ ಕಡಿಮೆ ಬಿದ್ದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಟೇಸ್ಟ್ ನೋಡಿ ಹಾಕ್ಕೋಬೋದು. ಮೊದ್ಲೇಕನ ಹೆಚ್ಚಿಗೆ ಹಾಕ್ಕೊಂಬಿಟ್ರೆ ಸರಿ ಆಗೋದಿಲ್ಲ, ಸ್ವಲ್ಪ ಹಾಕ್ಕೋಬೇಕು. ಈಗ ನೋಡ್ರಿ, ಅರ್ಶಿನ ಹಾಕ್ಕೊಂಡು ಒಂದು ಕಾಲು ಚಮಚ ಆಗೋಷ್ಟು ಅರ್ಶಿನ ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಯೊಳಗೆ ಚಲೋ ತಂಗನ ಫ್ರೈ ಮಾಡ್ಕೊತೇನೆ ನೋಡ್ರಿ ಇವಾಗ. ಈಗ ನೋಡ್ರಿ, ಎಲ್ಲ ಫ್ರೈ ಮಾಡ್ಕೊಂಡದ್ದು ಆಯ್ತು. ಇವಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂತೇನೆ. ಒಂದು ಚಮಚ ಆಗೋಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು, ನೀವು ಉದ್ದುದಕ್ಕೆ ಹೆಚ್ಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕೋಬೋದು, ಇಲ್ಲಿಕಂದ್ರೆ ಸಣ್ಣಗೆ ಕಟ್ ಮಾಡ್ಕೊಂಡು ಕೂಡ ಹಾಕೋಬೋದು. ಈ ರೀತಿ ಮಾಡೋದ್ರಿಂದ ಖಾರ ಎಲ್ಲ ಕಡೆನೇ ಈಕ್ವಲಾಗಿನ ಬರ್ತೈತೆ ನೋಡ್ರಿ ಅದು. ಹಿಂಗಾಗಿ ನಾನು ಪೇಸ್ಟ್ ಮಾಡ್ಕೊಂಡು ಹಾಕೊಂಡು ನೋಡ್ರಿ ಈಗ. ಅಂದ್ರೆ ಎಲ್ಲ ಕಡೆ ನೀಟಾಗಿನ ಅದು ಹತ್ಕೊಂತೈತೆ ಅದು.
ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ ಮೇಲೆ ಚಲೋ ತಂಗ ಹುರ್ಕೊಂಡು ನಾನು. ಹುರ್ಕೊಂಡಾದ್ಮೇಲೆ ಈಗೇನು ಸೊಪ್ಪು ಕಟ್ ಮಾಡೋ ಇಟ್ಕೊಂಡಿದ್ದೇವಲ್ಲ, ಸೊಪ್ಪನ್ನು ಹಾಕ್ಕೊಂಬಿಡೋಣ. ನೋಡೋಕೆ ಎಷ್ಟಕ್ಕೂ ಅನಿಸುತ್ತಲ್ರಿ ಅದು. ಫ್ರೈ ಆದಮೇಲೆ ಅಂಕರು ಒಂದು ಸ್ವಲ್ಪ ಆಗಿಬಿಡ್ತೈತಿ ಇದು. ಒಂದು 3 ಕಟ್ ಆಗೋಷ್ಟು ನಾನು ಸೀವಡ್ ತೊಗೊಂಡಿದ್ದು ನೋಡಿರಿ. ಒಂದು ಇಬ್ಬರಿಗೆ ಆಕೈತಿ ಇದು, ಇಬ್ಬರಿಂದ 3 ಮಂದಿಗೆ ಆಕೈತಿ ಇದು ಸೊಪ್ಪು ಇದು. ಈಗ ನೋಡಿರಿ, ನೀಟಾಗನ ಪಾತ್ರೆಗೆ ಹಾಕೊಂಬಿಡೋಣ ಇದನ್ನ. ಪಾತ್ರೆಗೆ ಹಾಕ್ಕೊಂಡು ಸಣ್ಣ ಉರಿ ಇಟ್ಟು ಒಂದು ಮುಚ್ಚಳ ಮುಚ್ಚಿಬಿಡೋಣ ರೀ. ಅಂದ್ರೆ ಉಗಾದಾಗನ ಸ್ವಲ್ಪ ಬೇಯಬೇಕಾಕೈತಿ ಇದಕ್ಕೆ. ಎಣ್ಣೆ ಏನು ಭಾಳ ಹಾಕಿರೋದಿಲ್ಲ ಮತ್ತು ನೀರನ್ನು ಹಾಕೋದಿಲ್ಲ ರೀ ಇದಕ್ಕೆ ನಾನು. ಹಂಗೆ ಉಗಾದಾಗನ ಬೇಯಬೇಕದು. ಈಗ ನೋಡ್ರಿ, ಈಗ ಸ್ವಲ್ಪ ಮುಚ್ಚಳ ಮುಚ್ಚಿದ್ನಲ್ಲ, ಸ್ವಲ್ಪ ಕಡಿಮೆ ಆತದ. ಈಗ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ನೀಟಾಗನ ಇದು ಮಿಕ್ಸ್ ಮಾಡಿಕೊಂಡು ಭಾಳ ಇದನ್ನ ಕುದಿಸೋಕೆ ಹೋಗ್ಬಾರ್ದು, ಸ್ವಲ್ಪ ತಾಳಿಸಿಬಿಟ್ರೆ ಸಾಕು ಇದು. ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ಸಾಕಿದು. ಇದು ರೊಟ್ಟಿಗಂಕರು ಸೂಪರಾಗಿರುತ್ತೆ ನೋಡ್ರಿ. ಬಿಸಿ ರೊಟ್ಟಿಗೆ ಅಂಕರು ಇದು ಜೋಳದ ಬಿಸಿ ರೊಟ್ಟಿ ಅಂಕರು ಭಾಳ ಸೂಪರಾಗಿರ್ತೈತಿ ಇದು. ಮತ್ತು ಇದು ಕಡ್ಡಗೆ ರೊಟ್ಟಿ ಮತ್ತು ಜೋಳದ ರೊಟ್ಟಿಗೂ ಕೂಡ ಭಾಳ ಸೂಪರಾಗಿರ್ತೈತಿ. ಉತ್ತರ ಕರ್ನಾಟಕ ಸೈಡ್ನಾಗ ಯಾವ ರೀತಿ ಮಾಡ್ತಾರಂತ ನಾ ಕಿರಿಕ್ಸಾಲಿ ಪಲ್ಯ ಮಾಡೋದನ್ನು ತೋರಿಸಿದ್ ನಾನು. ನೀವು ಕೂಡ ಉತ್ತರ ಕರ್ನಾಟಕ ಸೈಡ್ನಾಗ ಈ ರೀತಿಯ ಕಿರಿಕ್ಸಾಲಿ ಪಲ್ಯನ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಇವಾಗ ನೋಡಿರಿ, ಮೊದ್ಲಿಗೆ ಹಾಕಿದಾಗ ಎಷ್ಟು ತುಂಬದಾಗ ಪಾತ್ರೆ ತುಂಬನ ಸೊಪ್ಪಿತ್ತು. ಈಗ ನೋಡಿರಿ, ತಾಳ್ಸಿದ ಮೇಲೆ ಸ್ವಲ್ಪ ಆಗೈತಿ ಇದು. ಭಾಳನು ಇದನ್ನ ತಾಳ್ಸಕ್ಕೆ ಹೋಗ್ಬಾರ್ದು. ಈ ರೀತಿ ಸ್ವಲ್ಪ ಇದನ್ನ ಬೆಂದು ಬಿಟ್ರೆ ಸಾಕು. ಉಗಾದಾಗನ ಬೇಯಿಸ್ಕೋಕ ಇದನ್ನ. ಇವಾಗ ರೆಡಿ ಆಯ್ತು ನೋಡ್ರಿ. ಇವಾಗ ಕಿರಿಕ್ಸಾಲಿ ಪಲ್ಯ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಬಿಡೋಣ ಇವಾಗ. ಈಗ ನೋಡ್ರಿ, ಉಗಾದಾಗನ ಬೆಂದ್ಬಿಟ್ಟೈತಿ ಅದು, ರೆಡಿ ಆಯ್ತು ನೋಡ್ರಿ. ಎಲ್ಲನೂ ನೀಟಾಗಿ ಸೊಪ್ಪು ಮತ್ತು ಏನು ದಂಟು ಹಾಕಿದ್ದೆಲ್ಲ ಅದು ಕೂಡ ನೀಟಾಗಿ ಬೆಂದೈತೆ ನೋಡ್ರಿ ಇದು. ಆದಷ್ಟು ಈ ರೀತಿ ಮುಚ್ಚಳ ಮುಚ್ಚಿನೇ ನಾವು ಸಣ್ಣ ನೂರ್ಯಾಗ ಇದನ್ನು ಬೇಯಿಸ್ಕೋಬೇಕಾಗೈತೆ ನೋಡ್ರಿ. ಈಗ ಸ್ವಲ್ಪನೂ ನೀರು ಹಾಕಕ್ಕೆ ಹೋಗ್ಬಾರ್ದು, ಈ ರೀತಿನ ಮಾಡಬೇಕು ಇದನ್ನ. ಈಗ ನಾನು ಉತ್ತರ ಕರ್ನಾಟಕ ಸೈಡ್ನಾಗ ನಿಮ್ಗೆ ತೋರ್ಸೇನಿ. ಭಾಳ ಸಿಂಪಲ್ ಅಂದ್ರೆ ಭಾಳ ಸಿಂಪಲ್ನಾಗ ತೋರ್ಸೇನಿ ನೋಡ್ರಿ ನಾವು. ಈಗ ರೆಡಿ ಆಯ್ತು ನೋಡ್ರಿ. ಭಾಳನು ಕುದ್ಸಕ್ಕೆ ಹೋಗಿಲ್ಲ ನಾನು. ಈ ರೀತಿ ಅಷ್ಟಾಗ ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟೆ ನಾನು, ತಾಳ್ಸ್ಕೊಂಡೆ ನನಗೆ. ಈಗ ರೆಡಿ ಆಯ್ತು ನೋಡ್ರಿ ಕಿರಿಕ್ಸಾಲಿ ಪಲ್ಯ. ಇದೇ ರೀತಿನ ಮಾಡಿಕೊಂಡು ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಉತ್ತರ ಕರ್ನಾಟಕ ಸೈಡ್ನಾಗ ಈ ರೀತಿಯ ಕಿರಿಕ್ಸಾಲಿ ಪಲ್ಯ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.